ಕರ್ನಾಟಕ ರಾಜ್ಯ ಸರ್ಕಾರಿ ಗ್ರೇಡ್ ಒನ್ ದೈಹಿಕ ಶಿಕ್ಷಣ ಶಿಕ್ಷಕರ ಚುನಾವಣೆ ನಡೆದಿದ್ದು, ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸಂಜು ಸೂರ್ಯವಂಶಿ, ಉಪಾಧ್ಯಕ್ಷರಾಗಿ ಶಾಂತಕುಮಾರ್ ಎಂ, ಕಾರ್ಯದರ್ಶಿಯಾಗಿ ವೆಂಕಟ್ ಕೊಂಡಿಬಾ, ಖಜಾಂಚಿ ಸಂಜಯ್ ಬಿರಾದರ್, ಜಂಟಿ ಕಾರ್ಯದರ್ಶಿಯಾಗಿ ಮಾಜಿದ್ ಅಲಿ, ಸಂಘಟನಾ ಕಾರ್ಯದರ್ಶಿಯಾಗಿ ಸುಧಾಕರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ನೂತನ ಜಿಲ್ಲಾಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿ, ಖಜಾಂಚಿ ಹಾಗೂ ಸಂಘಟನಾ ಕಾರ್ಯದರ್ಶಿಗಳಿಗೆ ಅವರ ಬಂಧು ಮಿತ್ರರು, ಹಿತೈಷಿಗಳು ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದರು. ಚುನಾವಣಾ ಅಧಿಕಾರಿ ಗಂಗಾಧರ್ ಅವರು ಈ ಬಗ್ಗೆ ಮಾತನಾಡಿ, ಗ್ರೇಡ್ ಒನ್ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಚುನಾವಣೆ ಹಿನ್ನೆಲೆ ನಿಯಮಾನುಸಾರ ನಾಮಪತ್ರ ಸ್ವೀಕರಿಸಿದ್ದು, ಸುಮಾರು ಆರು ಜನರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದ್ದು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿ, ಖಜಾಂಚಿ, ಸಂಘಟನಾ ಕಾರ್ಯದರ್ಶಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಲಾಗಿದೆ ಎಂದು ತಿಳಿಸಿದರು. ಸನ್ಮಾನ ಸ್ವೀಕರಿಸಿ ಸಂಜೀವ್ ಸೂರ್ಯವಂಶಿಯವರು ಮಾತನಾಡಿ, ಗ್ರೇಡ್ ಒನ್ ಶಿಕ್ಷಕರು ನನ್ನ ಮೇಲೆ ನಂಬಿಕೆ ಇಟ್ಟು ಸತತ ಮೂರು ಅವಧಿಗೆ ಜಿಲ್ಲಾಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದು, ನನಗೆ ನೀಡಿದ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿಭಾಯಿಸುವುದಾಗಿ ತಿಳಿಸಿದರು. ದೈಹಿಕ ಶಿಕ್ಷಕರ ಸಮಸ್ಯೆಗಳ ನಿವಾರಣೆಗಾಗಿ, ಅವರ ಕುಂದು ಕೊರತೆಗಳ ಪರಿಹಾರಕ್ಕಾಗಿಯೇ ಈ ಒಂದು ಗ್ರೇಡ್ ಒನ್ ಶಿಕ್ಷಣ ಶಿಕ್ಷಕರ ಸಂಘ ಹುಟ್ಟು ಹಾಕಲಾಗಿದೆ. ಹೋಬಳಿ ಮಟ್ಟದಿಂದ ಜಿಲ್ಲಾ ಮಟ್ಟದವರೆಗೂ ನಾವುಗಳು ದೈಹಿಕ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದೇವೆ. ಸತತ ಅರವತ್ತು ವರ್ಷಗಳಿಂದ ದೈಹಿಕ ಶಿಕ್ಷಕರ ಬೇಡಿಕೆ ಈಡೇರಿಕೆ ಆಗ್ತಾ ಇಲ್ಲ, ಮುಂಬಡ್ತಿ ಇಲ್ಲ, ವೇತನ ಹೆಚ್ಚಳ ಆಗ್ತಾ ಇಲ್ಲ. ಹಾಗಾಗಿ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು. ಸಹ ಶಿಕ್ಷಕರಿಗೂ ಎಲ್ಲಾ ರೀತಿ ಸೌಲಭ್ಯಗಳು ಸಹ ಶಿಕ್ಷಕರಿಗೆ ಸಿಗುವ ಎಲ್ಲಾ ರೀತಿಯ ಸೌಲಭ್ಯಗಳು ಕೂಡ ನಮಗೂ ಸಿಗಬೇಕು ಎನ್ನುವಂಥದ್ದು ನಮ್ಮ ಬೇಡಿಕೆಯಾಗಿದೆ. ದೈಹಿಕ ಶಿಕ್ಷಕರಾಗಿ ಸೇವೆ ಸೇರಿದ ನಾವು ದೈಹಿಕ ಶಿಕ್ಷಕರಾಗಿಯೇ ನಿವೃತ್ತಿ ಹೊಂದ್ತಾ ಇದ್ದು, ನಮಗೆ ಮಲತಾಯಿ ಧೋರಣೆ ಮಾಡಲಾಗ್ತಾ ಇದೆ. ದೈಹಿಕ ಶಿಕ್ಷಕರ ಬೇಡಿಕೆಗಳನ್ನು ಈಡೇರಿಸುವಂತೆ ಶೀಘ್ರದಲ್ಲಿಯೇ ಹೋರಾಟ ಮಾಡಲಾಗುವುದು. ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿಯವರು ನಮ್ಮ ಹೋರಾಟಕ್ಕೆ ಬೆಂಬಲವಾಗಿದ್ದು, ಅವರ ಮೂಲಕ ಶೀಘ್ರದಲ್ಲಿಯೇ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದರು. ಒಂದು ವೇಳೆ ಶೀಘ್ರದಲ್ಲಿಯೇ ನಮಗೆ ಸ್ಪಂದನೆ ದೊರಕದೇ ಇದ್ದಲ್ಲಿ ಕಾನೂನು ಹೋರಾಟಕ್ಕೂ ನಾವು ಸಜ್ಜಾಗಿದ್ದೇವೆ ಎಂದು ತಿಳಿಸಿದರು. ಈ ಕುರಿತಾಗಿ ವೆಂಕಟರಾವ್ ಡೋಮಾಳೆ ಅವರು ಹಾಗೂ ನಿವೃತ್ತ ಮುಖ್ಯ ಶಿಕ್ಷಕರಾದ ಭೀಮಣ್ಣ ಹಡಪದವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶಾಂತಕುಮಾರ್ ಎಂ, ಕಾರ್ಯದರ್ಶಿ ವೆಂಕಟ್ ಕೊಂಡಿಬಾ, ಖಜಾಂಚಿ ಸಂಜಯ್ ಬಿರಾದರ್, ಜಂಟಿ ಕಾರ್ಯದರ್ಶಿ ಮಾಜಿದ್ ಅಲಿ, ಸಂಘಟನಾ ಕಾರ್ಯದರ್ಶಿ ಸುಧಾಕರ್ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಆಯ್ಕೆ ಮಾಡಿ ಘೋಷಣೆ ಮಾಡಿ ಅವರಿಗೆ ಪ್ರಮಾಣ ಪತ್ರ ವಿತರಿಸಲಾಗಿದೆ. ನಾನು ಸಂತೋಷ ಪಡ್ತೀನಿ, ಖುಷಿ ಪಡ್ತೀನಿ. ಯಾಕಂದರೆ ಮಾನ್ಯ ಉಪನಿರ್ದೇಶಕರು ನನ್ನನ್ನು ಜಿಲ್ಲಾ ಚುನಾವಣಾ ಅಧಿಕಾರಿ ಆಯ್ಕೆ ಮಾಡಿರ್ತಕ್ಕಂಥ ಒಂದು ವಿಷಯ. ಎರಡನೇ ವಿಷಯ, ಸುಮಾರು ಈ ಆರು ಜನರಿಗೆ ಪ್ರಮಾಣ ಪತ್ರವನ್ನು ವಿತರಣೆ ವಿತರಣೆ ಮಾಡ್ತಕ್ಕಂಥದ್ದು. ಯಾಕಂದರೆ ನನ್ನ ಸರ್ವಿಸ್ ಉಳಿದಿರ್ತಕ್ಕಂಥದ್ದು ಕೇವಲ ಎರಡು ತಿಂಗಳ ಇಪ್ಪತ್ತು ದಿವಸ ಮಾತ್ರ. ಸೊ ಹೀಗಾಗಿ ಕೊನೆ ಹಂತದಲ್ಲಿ ಈ ಒಂದು ಒಳ್ಳೆಯ ಅವಕಾಶನ ಇಲಾಖೆ ಒದಗಿಸಿಕೊಡ್ತು, ಜೊತೆಗೆ ಒಳ್ಳೆ ರೀತಿ ಕೆಲಸ ಮಾಡ್ತಕ್ಕಂಥ ಒಂದು ಸಮಯ ಸಿಕ್ತು.
ನಾ ಇನ್ನ ಎರಡು ವರ್ಷ ಅದ.
ಸೊ ಇವತ್ತು ಭಾಳ ಖುಷಿ ಅನ್ನಿಸ್ತದ. ಇಡೀ ಬೀದರ್ ಜಿಲ್ಲೆಯ ಒಂದು ಆರು ಜನ ಪ್ರತಿನಿಧಿಗಳು ಆಯ್ಕೆಯಾಗಿರ್ತಕ್ಕಂಥದ್ದು ಮತ್ತು ಅವರ ಬಗ್ಗೆ ವ್ಯಕ್ತಪಡಿಸಿರ್ತಕ್ಕಂಥ ಗುಣಗಾನ ಮಾಡಿರ್ತಕ್ಕಂಥ ಶಬ್ದವನ್ನು ಕೇಳಿ ಭಾಳ ಖುಷಿ ಅನ್ನಿಸ್ತದೆ. ನಿಜವಾಗಲೂ ನಮ್ಮ ಅಧ್ಯಕ್ಷರು ಸೂರ್ಯವಂಶಿಯವರು ನಮ್ಮ ಆತ್ಮೀಯರು, ನಮ್ಮ ಸಂಬಂಧಿಕರು, ನಮ್ಮ ರಿಲೇಷನ್ದವರು, ಅವ್ರದ್ದು ನಮ್ಮ ಊರ ಪಕ್ಕದಲ್ಲೇ ಆದರೂ ಸಹಿತ ಇಲಾಖೆಯಲ್ಲಿ ಭಾಳ ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಾ ಬಂದರು. ನಿಜವಾಗಲೂ ದೈಹಿಕ ಶಿಕ್ಷಕರ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಅಷ್ಟೇ ಅಲ್ಲ, ಉಳಿದ ಯಾವುದೇ ಶಿಕ್ಷಕರಿದ್ರೂ ಅವರ ಸ ಒಂದು ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥದ್ದು ಆ ಕೆಲಸ ಮಾಡ್ತಿದ್ದಾರೆ. ನಾನು ಸರ್ಕಾರಿ ಪ್ರೌಢಶಾಲೆ ಕಾಶಂಪುರದಲ್ಲಿ ಮುಖ್ಯೋಪಾಧ್ಯಾಯನಾಗಿದ್ದಾಗ ನಮ್ಮ ಡೊಮಳ ಸರ್ ಅವರು ತಾಲೂಕಾ ದೈಹಿಕ ಶಿಕ್ಷಣಾಧಿಕಾರಿ ಇದ್ದರು. ಅವಾಗ ಅವ್ರು ಬಂದಿದ್ರು. ಅಲ್ಲಿ ಬಂದಾಗ ನೋಡಿದೆ ಇವ್ರು ಭಾಳ ಆಕ್ಟಿವ್ ಆಗಿದ್ದಾರೆ ಅಂತ ತಿಳ್ಕೊಂಡು, ಬಹುಶಃ ಇಲ್ಲಿ ಇದ್ದಾರೆ ಅಂತ ನನಗೆ ಗೊತ್ತಿದ್ದಿಲ್ಲ, ಅವ್ರು ಇರ್ತಕ್ಕಂಥದ್ದು ತಾಲೂಕಾ ದೈಹಿಕ ಶಿಕ್ಷಣ ತಿಳ್ಕೊಂಡಿದ್ದೆ. ಕೊನೆಗೆ ನಂತರ ನನಗೆ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ವರ್ಗಾವಣೆಯಾಗಿ ಇಲ್ಲಿ ಬಂದ ನಂತರ ಗೊತ್ತಾಯಿತು ಇಲ್ಲಿ ಉಪಪ್ರಾಂಶುಪಾಲರು ಶ್ರೀ ವೆಂಕಟ ಡೊಮಾಳ ಸರ್ ಇದ್ದಾರೆ ಅಂತೇಳಿ. ಸೊ ಅವರಿಂದ ನಾನು ಚಾರ್ಜ್ ತಗೊಂಡೆ. ನಂತರ ಇವಾಗ ಅವ್ರದ್ದು ನಂದು ಒಂದು ಒಳ್ಳೆಯ ಒಡನಾಟ ಇದೆ. ನಿಜವಾಗಲೂ ಅವರು ಯಾವಾಗಲೂ ದೈಹಿಕ ಶಿಕ್ಷಕರ ಬಗ್ಗೆ, ಆಮೇಲೆ ಹಲವಾರು ಹೋರಾಟಗಳ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿ ಕೆಲಸ ಮಾಡ್ತಕ್ಕಂಥವ್ರು. ಅವರು ಪದೇ ಪದೇ ಸರ್ ನನಗೆ ಮಾನ್ಯ ಉಪನಿರ್ದೇಶಕರು ಕರೆದಿದ್ದಾರೆ, ಸರ್ ನನಗೆ ನಮ್ಮ ದೈಹಿಕ ಶಿಕ್ಷಣ ಕರೆದಿದ್ದಾರೆ, ಅಲ್ಲಿ ಹೋಗಬೇಕು, ಕೆಲಸ ಮಾಡಬೇಕು. ಸೊ ಒಂದು ಯಾವುದೇ ಕೆಲಸ ಒಪ್ಪಿಸಿದಾಗ ಆ ಕೆಲಸವನ್ನು ಪ್ರಮಾಣಿಕ ಮಾಡ್ತಕ್ಕಂಥದ್ದು, ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ದು. ಸೊ ಅವರಿನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿ. ಆಮೇಲೆ ಈ ಟೀಮ್ ನಿಜವಾಗ್ಲೂ ಭಾಳ ಒಳ್ಳೆ ಟೀಮ್ ಇದೆ. ಈ ಟೀಮು ಎರಡು ಸಾವಿರ ಇಪ್ಪತ್ತೈದರಿಂದ ಎರಡು ಸಾವಿರ ಇಪ್ಪತ್ತೊಂಬತ್ತಕ್ಕೆ ಅಷ್ಟೇ ಅಲ್ಲ, ಮುಂಬರ್ತಕ್ಕಂಥ ಚುನಾವಣೆ ಸಹಿತ ಇವರು ಗೆದ್ದಿಲಿ. ಎಲ್ಲ ನಮ್ಮದು ಸರ್ ಆದ ಪ್ರಕಾರ ಅಂದ್ರೆ ಸರ್ಕಾರಿ ಮತ್ತು ಅನುದಾನಿತ ಯಾರಿದ್ರು ಸಹಿತ ಇವ್ರು ನಮ್ಮವ್ರು ತಿಳ್ಕೊಂಡು ಕೆಲಸ ಮಾಡಲಿ. ಆ ಭಗವಂತ ಅವರಿಗೆ ಆ ಒಂದು ತಾಳ್ಮೆ ಶಕ್ತಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನನ್ನು ಇಲ್ಲಿ ನಾಲ್ಕು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
हमारा पूरा स्टेट में अनुदानित ग्रेड वन संघ किधर भी नहीं, मगर आज उनके तरफ से आज अनुदानित ग्रेड वन संघ आज उनके तरफ से आज हम यहाँ उदयास लाया है।
इसलिए आए।
और आज हमारा बीदर डिस्ट्रिक्ट में एक अनुदानित ग्रेड वन तीन साल से हमारा संघ चल रहा है। उसके साथ बल्लारी और कोप्पड़ दोनों डिस्ट्रिक्ट में अभी हमारा संघ रचना हो गई सर वहाँ पर डिस्ट्रिक्ट। और ये कहाँ से किसके तरफ से हो गए बोल तो वेंकटराव डोंबाड़े सर और संजय सोनी सर, उनके तरफ से ये संघ हमारा आज उदयास आ गया। और उनके साथ जब भी हम कॉल करें हमारा अनुदानित लोगों का जो भी त्रास है, चलो सर बोलते उन्होंने हमारे साथ आ रहे। और हमारा इतना से दस साल नहीं ऐसा कंटिन्यू उन्होंने रिटायरमेंट होने तक अध्यक्ष चेंज नहीं होता, ये मेरा चैलेंज है, क्योंकि ये ऐसा काम करने वाला दूसरा आदमी यहाँ नहीं मिलेगा। क्योंकि घर का काम एक टाइम कम, मगर कम से कम बेंगलोर में इस चुनाव के लिए पचास बार गए होंगे उन्होंने।
यहाँ सौ रुपये कौन खर्चा करने वाले नहीं, लेकिन खुद के जेब के पैसे खर्च करके आज संजू सर और डोमाळे सर दोनों एक साथ कहाँ पर है सर? हम बेंगलोर में है। कहाँ पर सर? ट्रेन में है। वीडियो कॉल करके बता दे हमको। ऐसा संघर्ष करने वाले कौन अध्यक्ष है? फुकट में होने वाले मुझे करो, मैं भी बात तुम्हारे साथ बोलते हैं, मगर संघर्ष करने वाला सब नहीं मिलते, एक ही रहता है, उसको बोलते शेर। आज के टाइम में आज हमारा संघ ग्रेड वन सरकारी का एक शेर है बोलते आज एक संजू सूर्य सर, इसके सिवाय दूसरा कोई भी नहीं। मैं खुद मुझे अभिमान है कि एक आज हमारे एक आदमी एक ग्रेड वन का क्या है, इसका नाक क्या है, ये आज दिखा दिया उन्होंने मेरे तरफ से और पूरा संघ को मेरे तरफ से फिर से और एक बार अब मेरे तरफ से उनको धन्यवाद देता हूँ। और ऐसा ही उनका
संजीव सूर्यवंशी सर।
ಶುಭ ಸಂಜೆಯ ನಮಸ್ಕಾರಗಳು. ಇಂದು ತುಂಬ ಸಂತೋಷದ ದಿನ ಅಂತ ನಾನು ಭಾವಿಸ್ತೀನಿ. ನಾನು ಸಂಜೀವ್ ಬಿ ಸೂರ್ಯವಂಶಿ, ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರಿ ಗ್ರೇಡ್ ಒನ್ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ರಿ ಬೆಂಗಳೂರು ಜಿಲ್ಲಾ ಶಾಖೆ ಬೀದರ್ ವತಿಯಿಂದ ನನಗೆ ಸತತವಾಗಿ ಬೀದರ್ ಜಿಲ್ಲೆಯ ಸರ್ಕಾರಿ ಗ್ರೇಡ್ ಒನ್ ದೈಹಿಕ ಶಿಕ್ಷಣ ಶಿಕ್ಷಕರ ಇಟ್ಟಿರುವಂಥ ವಿಶ್ವಾಸವೇ ಇದಕ್ಕೆ ಕಾರಣ ಅಂತ ನಾನು ತಿಳ್ಕೊಂಡಿನಿ. ಯಾಕಂದರೆ ನನಗೆ ಮೂರು ಮೂರು ಅವಧಿಗೆ ಜಿಲ್ಲಾ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದು ಸಂತೋಷ ತಂದಿದೆ. ಈ ಸಂಘವು ಯಾರಿಗೆ ಪರ್ಯಾಯವಾಗಿ ಸಂಘ ಹುಟ್ಟಿದಲ್ಲ, ಕೇವಲ ನಮ್ಮ ದೈಹಿಕ ಶಿಕ್ಷಕ ಬಂಧುಗಳಿಗೆ, ಸಹೋದರ ಸಹೋದರಿಗೆ ಆಗುವಂಥ ಅಡೆತಡೆಗಳನ್ನು ನಿವಾರಣೆ ಮಾಡೋಕ್ಕೆ ನಮ್ಮ ಈ ಸಂಘವನ್ನು ಹುಟ್ಟಿದೆ. ಜೊತೆಗೆ ಹಲವು ವರ್ಷಗಳಿಂದ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಬೇಡಿಕೆಗಳನ್ನು ನಾವು ನೋಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಅರುವತ್ತು ವರ್ಷಗಳಿಂದ ಇಲ್ಲಿವರೆಗೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಪ್ರಶ್ನೆಗೆ ಉತ್ತರ ಸಿಗುತ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಗ್ರೇಡ್ ಒನ್ ಸಂಘವನ್ನು ಹುಟ್ಟಿದೆ. ಕೇವಲ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ವೃಂದ ಮತ್ತು ನೇಮಕಾತಿಯನ್ನು ತಿದ್ದುಪಡಿ ಮಾಡುವುದು, ನಮಗೆ ಸಹ ಶಿಕ್ಷಕರೇ ಸಿಗುವಂಥ ಸೌಲಭ್ಯಗಳನ್ನು ನಮ್ಮ ಎಲ್ಲ ವೃತ್ತಿ ಬಾಂಧವರಿಗೆ ಸಿಗಬೇಕನ್ನೋಂಥ ಉದ್ದೇಶದಿಂದ ಈ ಸಂಘವನ್ನು ನಾವು ಹುಟ್ಟಿ ಹಾಕಿದ್ವಿ. ಕೇವಲ ನಮಗೆ ಸಿಗುವಂಥ ಸೌಲಭ್ಯಗಳಿಗೆ ಆಗದೆ ಸಂಘವು ಹಲವು ಆರೋಗ್ಯವಂತ ಅಂತ ಇಲಾಖೆಯಲ್ಲಿರೋದಂಥ ಎಲ್ಲ ಚಟುವಟಿಕೆಗಳನ್ನು ತುಂಬ ಅಚ್ಚುಕಟ್ಟಾಗಿ ಮಾಡುವಂಥದ್ದು ನಾವು ಹದಿನೈದು ವರ್ಷಗಳಿಂದ ಸುಮಾರು ಇಲಾಖೆಯಲ್ಲಿ ಇದ್ದಂಥ ಎಲ್ಲ ಕಾರ್ಯಗಳನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ನಮ್ಮ ಇಡೀ ರಾಜ್ಯಾದ್ಯಂತ ತಾಲೂಕು ಹಂತದಿಂದ ಜಿಲ್ಲಾ ಹಂತದವರಿಗೆ ಇವತ್ತು ಈ ಚುನಾವಣೆಯೇ ಸಂಪನ್ನವಾಗಿದೆ. ಈ ಚುನಾವಣೆ ನಮ್ಮ ಜಿಲ್ಲಾ ಚುನಾವಣಾಧಿಕಾರಿಯಾಗಿ ಮಾನ್ಯ ಶ್ರೀ ಗಂಗಾಧರ್ ಉಪ ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕನ್ಯಾ ಪ್ರೌಢ ವಿಭಾಗ ಬೀದರ್ ಅವರು ಸುವ್ಯವಸ್ಥಿತವಾಗಿ ಯಾವುದೇ ರೀತಿಗೆ ಗೊಂದಲ ಆಗದಂತೆ ಅವಿರೋಧ ಆಯ್ಕೆ ಮಾಡಿದ್ದು ಮಾಡಿ ಪ್ರಕಟಣೆ ಮಾಡಿದಂಥದ್ದು ತುಂಬ ಸಂತೋಷ ಆಗಿದೆ. ಈಗಾಗಲೇ ಆರು ಜನ ನಾವು ಪದಾಧಿಕಾರಿಗಳನ್ನ ಆಯ್ಕೆಯಾಗಿದ್ದೀವಿ. ನಾನು ಜಿಲ್ಲಾಧ್ಯಕ್ಷನಾಗಿ, ನನ್ನ ಆತ್ಮೀಯರ ಮಿತ್ರರಾಗಿಂತ ನನಗೆ ಮಾರ್ಗದರ್ಶಕರು ಹಿರಿಯರಾಗಿದ್ದಂಥ ಅವರಿಗೆ ನಮ್ಮ ತಂಡದವರು ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ಕರೀತಾರೆ. ಅಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಶ್ರೀ ವೆಂಕಟ್ ಕೊಂಡಿಬಾ ಡೊಂಬಾಳೆ ಸರು, ಅವರು ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳು. ನಮ್ಮ ಬೆನ್ನಿಗೆ ಬ್ಯಾಕ್ ಬೋನ್ ಆಗಿ ನಮ್ಮನ್ನು ನಿಂತು ಎಲ್ಲ ಮಾರ್ಗದರ್ಶನ ಮಾಡಿ ಈ ಸಂಘವನ್ನು ಬಲಿಷ್ಠ ಮಾಡಿದಂಥದ್ದು. ಜೊತೆಗೆ ನನ್ನ ಸೋದರಾಗಿದ್ದಂಥ ಆತ್ಮೀಯ ಉಪಾಧ್ಯಕ್ಷರಾಗಿದ್ದಂಥ ಶ್ರೀ ಶಾಂತಕುಮಾರ್ ಜಯದೊಡ್ಡೆ ಸರ್ ಅವರು ಅವರು ಕೂಡ ಸತತವಾಗಿ ನಮ್ಮ ಸಂಘಕ್ಕೆ ಒಂದು ಶಕ್ತಿಯನ್ನು ತುಂಬಿದಂಥದ್ದು. ಜೊತೆಗೆ ನನ್ನ ಬಾಲ್ಯ ಮಿತ್ರರಾಗಿದ್ದಂಥ ನನ್ನ ಸಂಜಯ್ ಬಿರಾದರ್ ಸರ್ ಅವರು ಜಿಲ್ಲಾ ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾರೆ. ತುಂಬ ಸಂತೋಷ ಆಗಿದೆ. ಯಾಕಂದರೆ ನಾವು ಒಂದನೇ ತರಗತಿಯಿಂದ ಪಿ ಜಿವರೆಗೆ ಕ್ಲಾಸ್ಮೇಟ್, ಅದು ಒಂದು ಹೆಮ್ಮೆ. ಮತ್ತು ವೃತ್ತಿಯಲ್ಲಿ ಕೂಡ ದೈಹಿಕ ಶಿಕ್ಷಣ ಆಗಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಅವರು ಕೂಡ ಹೈಸ್ಕೂಲಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಅವರು ಕೂಡ ನನ್ನ ಜೊತೆಗಿದ್ದಾರೆ. ಆಮೇಲೆ ನಮ್ಮ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ, ನನ್ನ ಟೀಮಲ್ಲಿ ಹೊಸ ಒಂದು ಎರಡು ಮುಖಗಳನ್ನು ನಾವು ತೊಗೊಂಡಿದ್ದೀವಿ. ಅದು ಯಾವುದಂದರೆ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ತೀರ್ಪುಗಾರರಾಗಿ, ನಮ್ಮ ಫುಟ್ಬಾಲ್ ತೀರ್ಪುಗಾರರಾಗಿ ನಮ್ಮ ಆತ್ಮೀಯ ಸೋದರಾಗಿದ್ದಂಥ ಮಾಜಿದ್ ಅಲಿ ಸರ್ ಅವರು ಅವರು ಜಂಟಿ ಕಾರ್ಯದರ್ಶಿಯಾಗಿ ನೇಮಕ ಆಗಿದ್ದು ತುಂಬ ಸಂತೋಷ ಆಗಿದೆ. ಅವರು ಕೂಡ ನಮ್ಮ ಸಂಘಕ್ಕೆ ದುಡಿಯುವಂಥ ವ್ಯಕ್ತಿತ್ವ. ಜೊತೆಗೆ ನಮ್ಮಲ್ಲಿ ಹೈಯರ್ ಎಜುಕೇಷನಲ್ಲಿ ಎಂ ಫಿಲ್ ಮಾಡಿದಂಥ ನಮ್ಮ ಸೋದರ ಸುಧಾಕರ್ ಸರ್ ಅವರು ಅವರು ಕೂಡ ನಮ್ಮ ಜಿಲ್ಲಾ ಸಂಘದಲ್ಲಿ ಸಂಘಟಕರ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದು ತುಂಬ ಸಂತೋಷ ಆಗಿದೆ. ಮುಂದಿನ ದಿನಗಳಲ್ಲಿ ಈಗ ಈಗ ತಾನೇ ನಮ್ಮ ಮಾಜಿ ಮುಖ್ಯ ಗುರುಗಳ ನಿವೃತ್ತ ಮುಖ್ಯ ಗುರುಗಳು ಹಡಪದ್ ಸರ್ ಅವರು ಹೇಳಿದ ಹಾಗೆ ನಾವು ಈ ಜಿಮ್ಮೆದಾರಿನ ಏನು ಸ್ವೀಕಾರ ಮಾಡ್ತೀವಿ ಅಂದರೆ ನಮ್ಮ ಶಿಕ್ಷಕರಿಗೆ ಆಗುವಂಥ ಎಲ್ಲ ಗೊಂದಲಗಳನ್ನು ನಿವಾರಣೆ ಮಾಡುವಂಥ ಕೆಲಸ ಕಾರ್ಯಗಳನ್ನು ಈ ಮಾಧ್ಯಮದ ಮುಖಾಂತರ ಹೇಳಲು ಇಚ್ಛಿಸುತ್ತೇನೆ. ಯಾವುದೇ ನಮ್ಮ ದೈಹಿಕ ಶಿಕ್ಷಕರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳಿಗಾಗಿ ಮುಂದಿನ ದಿನಗಳಲ್ಲಿ ನಾವು ಹೈಕೋರ್ಟ್ ಮೊರೆ ಹೋಗುವಂಥ ಒಂದು ಸಮಯವನ್ನು ಕೂಡ ಬರುತ್ತಿದೆ. ಕೇಂದ್ರ ಸ್ಥಾನದಲ್ಲಿ ನಮ್ಮ ರಾಜ್ಯ ಚುನಾ ಚುನಾವಣೆ ನಡೀತಾ ಇದೆ, ನಾಳೆಯಿಂದ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಆ ಪ್ರ ಪ್ರಾರಂಭ ಆದ ನಂತರ ಹದಿನೆಂಟು ತಾರೀಕಿಗೆ ನಮ್ಮ ರಾಜ್ಯ ಚುನಾವಣೆಯಲ್ಲಿ ಆಗಿದ್ದಂಥ ಆಡಳಿತ ಮಂಡಳಿಯನ್ನು ಆದ ತಕ್ಷಣವೇ ನಮ್ಮ ದೈಹಿಕ ಶಿಕ್ಷಕರ ಬೇಕು ಬೇಡಿಕೆಗಳ ಒಂದು ದೊಡ್ಡ ಪ್ರಮಾಣದ ಒಂದು ಹೋರಾಟವನ್ನು ನಾವು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ನಮ್ಮ ವೃತ್ತಿ ಬಾಂಧವರಿಗೆ ತಿಳಿಸುತ್ತೇನೆ.
ಎಷ್ಟು ಜಿಲ್ಲೆಗಳೆಲ್ಲ ಈ ಚುನಾವಣೆ ಆಗ್ತದೆ ಸರ್ ಇದು?
ಇಡೀ ಚುನಾವಣೆ ಶೈಕ್ಷಣಿಕ ಜಿಲ್ ಜಿಲ್ಲೆಗಳಾಗಿ ಅದ ಮೂವತ್ತೈದು ಜಿಲ್ಲೆಗಳಲ್ಲಿ ನಡೀತಾ ಇದೆ.
ಆ, ದೈಹಿಕ ಶಿಕ್ಷಕರದು
ಗ್ರೇಡ್ ಒನ್ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಚುನಾವಣೆ ತಾಲೂಕಾ ಹಂತದಲ್ಲಿ ಕೂಡ ಆಗಿದೆ, ಜೊತೆಗೆ ಮತ್ತು ಜಿಲ್ಲಾ ಹಂತದಲ್ಲಿ ಇವತ್ತು ಮುಕ್ತಾಯ ಆಗಿದೆ.
ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ ಸರ್ ದೈಹಿಕ ಶಿಕ್ಷಕರು?
ನಮ್ಮ ಜಿಲ್ಲೆಯಲ್ಲಿ ಒಂದುನೂರ ಎಪ್ಪತ್ತೈದು ದೈಹಿಕ ಶಿಕ್ಷಣ ಶಿಕ್ಷಕರಿದ್ದೇವೆ.
ಸರ್ಕಾರಿ ಅಂದರೆ ಕಾಲೇಜ್ ವೈಸಾ, ಪಿ ಯು
ಸರ್ಕಾರಿ, ಓನ್ಲಿ ಸರ್ಕಾರಿ ಅಲ್ಲ, ಬರೀ ಹೈಸ್ಕೂಲ್ ಮಟ್ಟದಲ್ಲಿ ಪ್ರೌಢಶಾಲೆಯಲ್ಲಿ
ಹೈಸ್ಕೂಲ್ ಮಟ್ಟ ಪ್ರೌಢಶಾಲೆದು ಎಷ್ಟು ಅಂತ ಹೇಳಿದ್ರು?
ಒನ್ ಸೆವೆಂಟಿ ಫೈವ್ ಮತ್ತು ಕೆಲವು ಹುದ್ದೆಗಳನ್ನು ಖಾಲಿ ಇದ್ದಾವೆ ಮ್ಯಾಮ್.
ಒಂದು ಹಾಂ ಹಾಂ ಅದು
ಅದು ಅದಕ್ಕೋಸ್ಕರ ಕೂಡ ಈಗ ಈಗಾಗಲೇ ಸರ್ಕಾರ ಘನ ಸರ್ಕಾರವನ್ನು ನಮ್ಮ ಹುದ್ದೆಗಳನ್ನು ತುಂಬ್ತಾ ಇಲ್ಲ. ಹಾಗಾಗಿ ಶೈಕ್ಷಣಿಕ ಮಟ್ಟದಲ್ಲಿ ಮಕ್ಕಳನ್ನು ಅಭಿವೃದ್ಧಿ ಆಗಬೇಕಾದ್ರೂ ಸದೃಢ ಮನಸ್ಸು, ಸರದ್ ಸದೃಢ ಆರೋಗ್ಯವಂತ ಆಗಬೇಕಾದ್ರೆ ದೈಹಿಕ ಶಿಕ್ಷಕರ ಬಹಳ ಮುಖ್ಯ ಪಾತ್ರ ಇದೆ. ಹಾಗೂ ಶಿಸ್ತಿನ ಸಮಯ ಪಾಲನೆ ಇದು ಆಗಬೇಕಾದ್ರೆ ಪ್ರತಿಯೊಂದು ಶಾಲೆಯಲ್ಲಿ ದೈಹಿಕ ಶಿಕ್ಷಕರ ನೇಮಕಾತಿಯನ್ನು ಮಾಡುವಂಥ ಬಹಳ ಮುಖ್ಯವಾಗಿದೆ. ಅದೇ ರೀತಿಯಾಗಿ ನಮ್ಮ ಪ್ರೌಢಶಾಲೆಯಲ್ಲಿ ಯಾವ ರೀತಿಯಾಗಿ ಸಹ ಶಿಕ್ಷಕರಿಗೆ ಎಮ್ ಎ ಮಾಡಲಿಕ್ಕೆ, ಬಿ ಎಡ್ ಮಾಡಲಿಕ್ಕೆ ಅವಕಾಶನೂ ಕೊಡ್ತಾರೆ. ಅದನ್ನು ಕೂಡ ನಮ್ಮ ಸಂಘದ ವತಿಯಿಂದ ಒತ್ತಾಯ ಮಾಡಿ ನಮ್ಮ ಸೇವೆಯಲ್ಲಿ ಸೇವೆ ಸಲ್ಲಿಸುತ್ತಂಥ ದೈಹಿಕ ಶಿಕ್ಷಕರಿಗೆ ಉನ್ನತ ಮಟ್ಟದ ಸ್ನಾತಕೋತ್ತರ ಪದವಿಯನ್ನು ಕೂಡ ಮಾಡಬೇಕನ್ನೋಂಥ ಒತ್ತಾಯವನ್ನು ಕೂಡ ನಾವು ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ.
ಈಗ ಸ್ಕೂಲ್ಗಳಲ್ಲಿ ಸ್ಕೂಲ್ಗಳಲ್ಲಿ ಅಷ್ಟು ಕಾಲೇಜ್ಗಳಲ್ಲಿ ಸರ್ ಅಷ್ಟೊಂದು ಸ್ಪೋರ್ಟ್ಸ್ಗಳಿಗೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾಯಿಲ್ಲ ನಾವು ನೋಡೋ ಹಾಗೆ. ಬರೀ ಓದು ಓದು ಓದು. ಎಷ್ಟೋ ಕೋಚಿಂಗ್ ಸೆಂಟರ್ಗಳು ಬರ್ತಾ ಇವೆ. ವಿದ್ಯಾರ್ಥಿಗಳು ಬೆಳಗಿನಿಂದ ರಾತ್ರಿವರೆಗೂ ವಿದ್ಯಾಭ್ಯಾಸದಲ್ಲಿ ಕೋಚಿಂಗ್ ಸೆಂಟ್ರ್, ಟ್ಯೂಷನ್ ಅದು ಇದು ಅದರಲ್ಲೇ ತೊಡಗಿಸಿಕೊಂಡಿದ್ದಾರೆ. ಮಕ್ಕಳೆಲ್ಲ ಮನೆಗೆ ಬಂದ ತಕ್ಷಣ ಮೊಬೈಲ್ ಗೇಮ್ಗಳೆಲ್ಲ ಅಲ್ಲಲ್ಲಿ ನೋಡೋದು ನೋಡ್ತಾ ಇದ್ದಾರೆ. ಸೊ ಏನಾದ್ರು ಮೆಸೇಜ್ ಕೊಡೋದಾದ್ರೆ ಏನು?
ಆ್ಯಕ್ಚುಲಿ ಇದರಲ್ಲಿ ಪ್ರಾಮುಖ್ಯತೆ ಅಂದರೆ ಪಾಲಕರ ಭಾಳ ಮುಖ್ಯ ಪಾತ್ರ ಇದೆ. ಅದರ ಜೊತೆಗೆ ಶಾಲೆಯಲ್ಲಿ ದೈಹಿಕ ಶಿಕ್ಷಕರ ಪಾತ್ರ ಭಾಳ ಮುಖ್ಯವಾಗಿದೆ. ಯಾಕಂದರೆ ಮಕ್ಕಳನ್ನು ಸದೃಢವಾಗಿ ಮಾಡಬೇಕಾದ್ರೆ ಅವರಿಗೆ ಪ್ರಾಯೋಗಿಕವಾಗಿ, ಅವರಿಗೆ ಸಕ್ರಿಯವಾಗಿ ಆಟ ಪಾಠಗಳಲ್ಲಿ ತೊಡಗಿಸಿದಾಗ ಮಾತ್ರ ಮಕ್ಕಳು ಅಂಥ ಒಂದು ಹ್ಯಾಬಿಟ್ಗಳಿಂದ ವಂಚಿತರ ಆಗಲಿಕ್ಕೆ ಸಾಧ್ಯ ಆಗ್ತದೆ, ಅವ್ರು ದೂರ ಆಗ್ತಾರೆ. ಯಾಕಂದರೆ ದುಶ್ಚಟಗಳಿಂದ ನಾವು ದೂರ ಮಾಡಬೇಕಾದ್ರೆ, ಆರೋಗ್ಯವಂತವಾಗಿರ್ಬೇಕಾದ್ರೆ ಕ್ರೀಡೆಯಲ್ಲಿ ಭಾಗ ವಹಿಸಬೇಕು, ಆವಾಗೇ ಆರೋಗ್ಯವಂತ ಆಗಲಿಕ್ಕೆ ಸಾಧ್ಯ ಇದೆ ಮ್ಯಾಮ್.
ಇವನ್ ಇಲ್ಲ ಸ್ಕೂಲ್ ಕಾಲೇಜ್ಗಳಲ್ಲಿ ಕೂಡ ಮಕ್ಕಳನ್ನ ಯಂತ್ರ ಯಂತ್ರಗಳನ್ನಾಗಿ ಮಾಡಿಬಿಟ್ಟಿದ್ದಾರೆ, ಓದು ಓದು ಅಂತಕ್ಕಂಥದ್ದು. ಅಲ್ಲಿಯೂ ಕೂಡ ಅಷ್ಟು ಕ್ರೀಡೆಗೆ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ಸರ್. ಇವ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಕೋಚಿಂಗ್ ಸೆಂಟ್ರ್ ಮತ್ತೊಂದು ಮತ್ತೊಂದು ಅಂತ ಹೇಳಿ ಟ್ಯೂಷನ್, ಸ್ಕೂಲ್ ಇರ್ಬೋದು, ಕಾಲೇಜ್ಗಳಲ್ಲಿ ಇರ್ಬೋದು, ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಮಕ್ಕಳು ಓದ್ ಓದ್ತಾ ಓದೋದ್ರಲ್ಲೇ ತೊಡಗಿಸಿಕೊಂಡಿದ್ದಾರೆ. ಸೊ ಪಾಲಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು.
ಸೊ ಅದಕ್ಕೆ ಆ್ಯಕ್ಚುಲಿ ಸರ್ಕಾರದ ನಿರ್ ನಿರ್ಲಕ್ಷ್ಯ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಸರ್ಕಾರ ಕ್ರೀಡೆಗೆ ಮಹತ್ವವನ್ನು ಕೊಟ್ಟಿದ್ದರೆ ಈ ರೀತಿಯಾದಂಥ ಸು ದುಶ್ಚಟಗಳಿಗೆ ಮಕ್ಕಳು ಹೋಗೋದಿಲ್ಲ. ಆಮೇಲೆ ಬರೀ ಪಾಠ ಬೋಧನೆಗಳಿಗೆ ನಾವು ಪ್ರಾಮುಖ್ಯತೆ ಕೊಟ್ಟಿದಾಗ ಇವರಿಗೆ ಆರೋಗ್ಯ ಇಲ್ಲ ಅಂದರೆ ಅದು ಪಾಠ ತೊಗೊಂಡು ಏನು ಮಾಡೋದು, ಪರ್ಸೆಂಟೇಜ್ ತೊಗೊಂಡು ಏನು ಮಾಡೋದು? ಆರೋಗ್ಯ ಅಂತ ಇರಬೇಕಾದ್ರೆ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಅವರು. ಏನಾದರೂ ಈಗ ಏನಾಗಿದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಬರೀ ಸಾಫ್ಟ್ವೇರ್, ಬರೀ ಕ್ರಿಕೆಟ್ ಆಡೋದಿದ್ದರೆ ಮೊಬೈಲಲ್ಲಿ ಆಡೋದು, ಕ್ಯಾರಮ್ ಆಡೋದಾದರೆ ಮೊಬೈಲಲ್ಲಿ ಆಡೋದು, ಆಮೇಲೆ ಯಾವುದಾದ್ರು ಒಂದು ಆಟ ಆಗಿ ಆಡಬೇಕಾದ್ರೆ ಅವೆಲ್ಲ ಮೊಬೈಲಲ್ಲೇ ಆಗ್ತಾಯಿದ್ದಾವೆ. ಅದನ್ನು ತಡೆಗಟ್ಟಬೇಕಾದ್ರೆ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಮುಖ್ಯವಾಗಿದ್ದಂಥ ಚೇರ್ಪರ್ಸನ್ಸ್ ಆಗಲಿ, ನಮ್ಮ ನಮ್ಮ ಆಡಳಿತಾಧಿಕಾರಿ ಆಗಲಿ, ಅವರು ನಮ್ಮನ್ನೇ ಪ್ರಾಮುಖ್ಯತೆಯನ್ನು ಕೊಟ್ಟದಾಗ ಮಾತ್ರ ಈ ಎಲ್ಲ ದುಶ್ಚಟಗಳನ್ನು ದೂರ ಆಗ್ತವೆ, ಮಕ್ಕಳನ್ನು ಕೂಡ ಸುದೃಢವಾಗಿ ಆರೋಗ್ಯವಂತವಾಗಿರ್ತಾರೆ. ಎಸ್.
ನಮಸ್ಕಾರಗಳು. ನಾನು ವೆಂಕಟರಾವ್ ಡೊಂಬಾಳೆ, ಸರ್ಕಾರಿ ಪರಿ ಪದವಿ ಪೂರ್ವ ಕಾಲೇಜ್ ಬಾಲಕಿಯರ ಇಲ್ಲಿ ದೈಹಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರ ಅವಧಿಯಲ್ಲಿ ನಡೀತಕ್ಕಂಥ ಜಿಲ್ಲಾ ಮಟ್ಟದ ಚುನಾವಣೆಯಲ್ಲಿ ಆರು ಜನ ಪದಾಧಿಕಾರಿಗಳಿಗೆ ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಆಗಿಲಕ್ಕ ಕಾರಣ ಇರ್ತಕ್ಕಂಥ ನಮ್ಮೆಲ್ಲ ಬೀದರ್ ಜಿಲ್ಲೆಯ ದೈಹಿಕ ಶಿಕ್ಷಕರ ಬಳಗಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ಚುನಾವಣಾ ಅಧಿಕಾರಿಗಳಾಗಿರುವಂತಹ ಶ್ರೀ ಗಂಗಾಧರ್ ಸರ್ ಅವರಿಗೆ ಹಾಗೂ ನಮ್ಮೆಲ್ಲ ವೃತ್ತಿ ಬಂಧುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಶುಭ ಸಂದರ್ಭ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ ಅಂತಂದರೆ, ಗ್ರೇಡ್ ಒನ್ ಸಂಘ ಹುಟ್ಟಿದ್ದು ಕೇವಲ ಸಿ ಆ್ಯಂಡ್ ಆರ್ ಸಲುವಾಗಿ. ನಮಗೆ ಬೇಕಾಗ್ತಕ್ಕಂಥ ಒಂದೇ ಒಂದು ಉದ್ದೇಶ ಸಿ ಆ್ಯಂಡ್ ಆರ್ ಆಗಬೇಕು. ಸಿ ಆ್ಯಂಡ್ ಆರ್ ಯಾಕೆ ಆಗ್ಬೇಕಂದ್ರೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಕ್ಕಂಥ ಮಾತು ಸರ್ಕಾರಿ ಸೇವೆಯಲ್ಲಿ ಇದೆ. ಆದರೆ ನಾವು ಸರ್ಕಾರಿ ಪ್ರೌಢಶಾಲೆ ಸೇವೆ ಸಲ್ಲಿಸಿ ಇಪ್ಪತ್ತು ಮೂವತ್ತೈದು ವರ್ಷ ಆದ್ರೂ ಕೂಡ ನಮಗೆ ಬಡ್ತಿ ಇಲ್ಲ. ಈ ಕಾರಣಕ್ಕಾಗಿ ದೈಹಿಕ ಶಿಕ್ಷಕರಾಗಿ ಸೇವೆಗೆ ಜಾಯ್ನ್ ಆಗಿ ದೈಹಿಕ ಶಿಕ್ಷಕರಾಗಿ ನಾವು ರಿಟರ್ನ್ ನಿವೃತ್ತಿ ಆಗ್ತಾ ಇದ್ದೇವೆ. ಇದು ಬಹಳ ದುಷ್ಟಕರ ಸಂಗತಿ ಆಗ್ತಕ್ಕಂಥ ಉದ್ದೇಶ ಇದೆ. ನಾನು ಸರ್ಕಾರಕ್ಕೆ ಬಯಸ್ತಾ ಇದ್ದೇನೆ, ಮೂವತ್ತು ವರ್ಷದಿಂದ ಹೋರಾಟ ಮಾಡ್ತಕ್ಕಂಥ ಈ ದೈಹಿಕ ಶಿಕ್ಷಕರು ಯಾಕೆ ನೀವು ಪ್ರಮೋಷನ್ ಕೊಡ್ತಾ ಇಲ್ಲ? ಯಾಕಂದರೆ ನಾವೇ ಖಾಲಿ ದೈಹಿಕ ಶಿಕ್ಷಕರಾಗಿ ನಿವೃತ್ತ ಆಗಬೇಕು. ನಮ್ಮ ಜೊತೆಯಲ್ಲಿ ಸೇವೆಗೆ ಜಾಯ್ನ್ ಆಗ್ತಕ್ಕಂಥ ಸಹ ಶಿಕ್ಷಕರು ಅವರು ಹೆಡ್ ಮಾಸ್ಟರ್ ಆಗ್ತಾರೆ, ಬಿ ಆರ್ ಸಿ ಆಗ್ತಾರೆ, ಅವರು ಬಿ ಒ ಆಗ್ತಾರೆ, ಅವರು ಡಿ ಡಿ ಪಿ ಆಗ್ತಾರೆ. ಆದರೆ ನಾವು ಕೇವಲ ದೈಹಿಕ ಶಿಕ್ಷಕರಾಗಿ ಉಳಿತಾ ಇರ್ತೀವಿ. ಹೀಗಾಗಿ ಇಲ್ಲಿವರೆಗೆ ಬಹಳಷ್ಟು ಹಣದಿಂದ ಹೋರಾಟ ಮಾಡಿದ್ದೀವಿ. ಆದರೂ ರಾಜಕೀಯ ಇಚ್ಛಾಶಕ್ತಿ ಇಲ್ಲದ ಕಾರಣ ನಾವು ದೈಹಿಕ ಶಿಕ್ಷಕರಾಗಿ ಉಳಿತಾ ಇದ್ದೇವೆ. ಹೀಗಾಗಿ ಈಗ ಸರ್ಕಾರಿ ಗ್ರೇಡ್ ಒನ್ ದೈಹಿಕ ಶಿಕ್ಷಕ ಹುಟ್ಟಿದ್ದು ಕೇವಲ ಸಿ ಆ್ಯಂಡ್ ಆರ್ಕ್ಕಾಗಿ. ಅದಕ್ಕಾಗಿ ಮುಂದಿನ ಬರುವ ದಿನಗಳಲ್ಲಿ ನಾವು ಏನದಂದ್ರೆ ಇಡೀ ರಾಜ್ಯದಲ್ಲಿ ಈ ಒಂದು ಚುನಾವಣೆ ಮುಗಿದ ತಕ್ಷಣ ಈಗ ರಾಜಕೀಯ ಶಕ್ತಿ ಇಲ್ಲದ ಕಾರಣ ನಾವು ಕಾನೂನುವಾಗಿ ನಾವು ಹೈಕೋರ್ಟಿಗೆ ಹೋಗಿ ಈ ಒಂದು ಕಾನೂನಾತ್ಮಕವಾಗಿ ಲಡಾಯನ್ನು ಮಾಡು ಮಾಡಿ ನಮ್ಮ ದೈಹಿಕ ಶಿಕ್ಷಕರಿಗೆ ಒಂದು ನ್ಯಾಯ ಸಿಗ ಸಿಗ್ತಕ್ಕಂಥ ಉದ್ದೇಶದಿಂದ ಈ ಒಂದು ನಮ್ಮ ಸಂಘ ಬಲಿಷ್ಠವಾಗಿದೆ, ಕಾ ಇದು ಬಲಿಷ್ಠವಾಗಿದೆ. ಈ ಒಂದು ಸಂಘಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಸಹ ಶಿಕ್ಷಕರ ಸಂಘ, ಮುಖ್ಯ ಗುರುಗಳ ಸಂಘ ಮತ್ತು ಬೇರೆ ಬಹಳಷ್ಟು ಸಂಘಗಳದಾವೆ ನಮಗೆ ಬೆನ್ನೆಲುಬಾಗಿ ನಿಂತು ಸಹಕಾರ ಮಾಡ್ತಾ ಇದ್ದಾರೆ. ಆ ಒಂದು ಸಂಘಕ್ಕೆ ಮತ್ತು ನಮ್ಮ ಬಳಗಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ನಮಗೆ ಅವಕಾಶ ನೀಡಿದಂಥ ಎಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತಾ, ಮತ್ತು ಮಾಧ್ಯಮ
Sir, C N C N D R ಅಂದರೆ ಏನು ಸರ್?
ವೃಂದ ಮತ್ತು ನೇಮಕ
ವೃಂದ ಮತ್ತು ನೇಮಕಾತಿ ತಿದ್ದುಪಡಿ ಆಗಬೇಕು. ಆದ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ದೈಹಿಕ ಶಿಕ್ಷಕರು ಕೂಡ ಮುಖ್ಯ ಗುರುಗಳ ಪ್ರಭಾರವನ್ನು ಕೊಡ್ತಾ ಇದ್ದರು. ಆದ ನಂತರ ಬರುವ ದಿನಗಳಲ್ಲಿ ಅದು ಬದಲಾವಣೆ ಮಾಡಿ ದ ಶಿಕ್ಷಕರಿಗೂ ಮುಖ್ಯ ಗುರುಗಳ ಪದಭಾರ ಕೊಡಬಾರ್ದು ಅಂತಕ್ಕಂಥ ಸರ್ಕಾರ ಆದೇಶನ ಹೊಡಿತಾ ಇದ್ದಾರೆ. ಪದೇ ಪದೇ ನಾವು ಆರು ತಿಂಗಳಿಗೆ ಒಂದು ಸರ್ತಿ ನಾವು ಸರ್ಕಾರಕ್ಕೆ ಡಿಮಾಂಡನ್ನು ಕೊಟ್ಟಾಗ ಸರ್ಕಾರ ಆದೇಶ ಆಗ್ತದೆ, ದೈಹಿಕ ಶಿಕ್ಷಕರು ಕೂಡ ಪ್ರಭಾರಿ ಮುಖ್ಯ ಗುರು ಆಗಬೇಕು. ಆದರೆ ಮತ್ತೆ ಆರು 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 ತಿಂಗಳಾದ ಮತ್ತೆ ಸರ್ಕಾರ ಮತ್ತೊಂದು ಆದೇಶ ತಯಾರು ಮಾಡ್ತಾರೆ. ಹೀಗಾಗಿ ದೈಹಿಕ ಶಿಕ್ಷಕರಿಗೆ ಬಡ್ತಿ ಸಿಗ್ತಾ ಇಲ್ಲ. ಅದಕ್ಕಾಗಿ ನಮ್ಮೆಲ್ಲ ಗ್ರೇಡ್ ಒನ್ ದೈಹಿಕ ಶಿಕ್ಷಕರು ಸಂಘದಿಂದ ಏನದ ಅಂದ್ರೆ ಕೋರ್ಟಿಗೆ ಹೋಗಿ ಒಂದು ಸಿ ಆ್ಯಂಡ್ ಆರ್ ನ್ಯಾಯಯುತವಾಗಿ ಇರ್ತಕ್ಕಂಥ ಬೇಡಿಕೆ ಪಡೆ ಪಡಿತೀವಿ ಅಂತಕ್ಕಂಥ ಉದ್ದೇಶದಿಂದ ನಾವು ಸ ಶೀಘ್ರದಲ್ಲಿ ಬಿಲ್ಕುಲ್ ಹೈಕೋರ್ಟಿಗೆ ನಾವು ಮೊರೆ ಹೋಗ್ತಾ ಇದ್ದೀವಿ.
ವೇತನ ವೈಸ್ ಅಷ್ಟೇ ಇದೆಯಾ ಸರ್?
ವೇತನ ಅಷ್ಟೇ ಇದೆ.
ವೇತನ ಅಷ್ಟೇ, ಸಮಾನ ವೇತನ, ಸಮಾನ ಕಾರ್ಯ, ಸಮಾನ ಕೆಲಸ ಎಲ್ಲ ಸಮಾನವಾಗಿರ್ತಕ್ಕಂಥ ಇರುವುದ್ರ ಕೂಡ ನಮಗೆ ಬಡ್ತಿ ಇಲ್ಲ. ಹೀಗಾಗಿ ದೈಹಿಕ ಶಿಕ್ಷಕರಿಗೆ ಬರುವ ದಿನಗಳಲ್ಲಿ ಮುಂಬಡ್ತಿ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಸಂಘ ಬೆಳೆದಿದೆ. ಮತ್ತೊಂದು ಬೇರೆ ಯಾವುದು ನಮಗೆ ಈ ಸಂಘ ರಚನೆಯಾಗಿ ಎರಡು ಸಾವಿರದ ಹದಿನೈದರಲ್ಲಿ ರಚನೆಯಾಗಿದೆ.
ಎಷ್ಟು ವರ್ಷ?
ಇಲ್ಲಿವರೆಗೆ ಸಂಘ ಬಹಳಷ್ಟು ಕೆಲಸ ಮಾಡಿದೆ ಮತ್ತು ಬರುವ ದಿನಗಳಲ್ಲಿ ಮ ಸರ್ಕಾರದಿಂದ ಈ ನಮ್ಮ ಸಂಘ ಮಾನ್ಯತೆ ಪಡೆದಕ್ಕಂಥ ಸಂಘ ಏಕೈಕ ಸಂಘ ರಾಜ್ಯದಲ್ಲಿ ಇರೋದರಿಂದ ಸಂಘ ಭಾಳ ಬಲಿಷ್ಠವಾಗಿದೆ. ಅದಕ್ಕೆ ಈ ಒಂದು ಸಂಘದ ನೇತೃತ್ವದಲ್ಲಿ ನಾವು ಸರ್ಕಾರಕ್ಕೆ
ಈಗ ಚುನಾವಣೆ ಇತ್ತೀಚೆ ಇತ್ತೀಚೆಗಷ್ಟೇ ಇತ್ತೀಚೆಗಷ್ಟೇ ಆಗಿದೆ ಸರ್, ಸರ್ಕಾರಿ ನೌಕರರ ಸಂಘ ಚುನಾವಣೆ. ರಾಜ್ಯಾಧ್ಯಕ್ಷರು ಏನು ಹೇಳ್ತಾರೆ?
ಆ ರಾಜ್ಯಾಧ್ಯಕ್ಷ ಷಡಕ್ಷರು ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತು ನಿಂತು ಆ ಕೆಲಸಗಳನ್ನು ಮಾಡಿಕೊಡ್ತಕ್ಕಂಥ ನಮ್ಮ ಗ್ರೀನ್ ಸಿಗ್ನಲನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಹೋಗಿ ಈ ಚುನಾವಣೆ ಮುಗಿದ ತಕ್ಷಣ ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮದಲ್ಲಿ ಕರೆಸಿ ಅವರು ಅವ್ರ ನೇತೃತ್ವದಲ್ಲಿ ನಾವು ಸರ್ಕಾರಕ್ಕೆ ಹೋರಾಟ ಮಾಡ್ಲಿಕ್ಕೆ ಸಜ್ಜಾಗಿದ್ದೀವಿ ಮೇಡಮ್. ಓಕೆ, ನಮ್ಮ ವೆಂಕಟರಾವ್ ಡೊಂಬಾಳೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಇಲ್ಲಿ ಹತ್ತು ವರ್ಷದಿಂದ ದೈಹಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಜಿಲ್ಲಾ.
ಆಗಿದ್ದೇನೆ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಈಗ ಆಯ್ಕೆಯಾದಂಥ ಎಲ್ಲ ಪದಾಧಿಕಾರಿಗಳು ನಾನು ಫೋನ್ ಮಾಡಿದ ಕಡೆದು ನಾನು ಹೆಮ್ಮೆಯಿಂದ ಬಂದಿದ್ದೀನಿ, ಅವರಿಗೆಲ್ಲ ಸನ್ಮಾನ ಮಾಡಿದ್ದೀನಿ. ಈಗ ಇವ್ರ ಕೆಲಸ ಏನದಂದ್ರೆ ದೈಹಿಕ ಶಿಕ್ಷಕರದು ಸ್ವಾಮಿ ವಿವೇಕಾನಂದರು ಏನು ಹೇಳಿದ್ದಾರೆ ಅಂದರೆ sound mind in a sound body. ಎಲ್ಲಿ ದೈಹಿಕ ಶಿಕ್ಷಕ ಇಲ್ಲ ಅಲ್ಲಿ ಆ ಶಾಲೆಯಲ್ಲಿ ಮಗು ದ ದೈಹಿಕದಿಂದ ಸದೃಢವಾಗಿರೋದಿಲ್ಲ. ಈಗೊತ್ತು ನಾಳೆ ಏನಾಗಿದೆ, ಡಾಕ್ಟರ್ಸ್ ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಪೇಷಂಟ್ ಡಾಕ್ಟರ್ ಆಗ್ತಾ ಇದ್ದಾರೆ. ಬಲ್ಲಿ ಅವ್ರ ಬ್ಯಾಗಿನಾಗ ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ ಅವ, ಅವ್ರು ಡಾಕ್ ಡಾಕ್ಟ್ರ್ ಆಗ್ಯಾರ. ಆದ್ರೆ ಅಂಥ ಡಾಕ್ಟರ್ ಬೇಕಾಗಿಲ್ಲ, ನಮಗೆ ಒಳ್ಳೆ ಡಾಕ್ಟರ್ ಬೇಕಾಗ್ಯದ. ಸದೃಢವಾದಂಥ ದೇಹದಲ್ಲಿ ಸದೃಢವಾದಂಥ ಮನಸ್ಸಿರ್ತದೆ. ಹಾಗೆ ಈಗ ಎಲೆಕ್ಟೆಡ್ ಮೆಂಬರ್ಸ್ ಏನಾರ ಎಲ್ಲರೂ ಹೆಣ್ಸಮರ, ಎಲ್ಲರೂ ಚೆನ್ನಾಗಾರ ರೀ. ಅದೇ ಥರ ಮಕ್ಕಳಿಗೇನಂದ್ರೆ ದೈಹಿಕವಾಗಿ ಸದೃಢವಾಗಿ ಮಾಡಬೇಕು. ಮಾಡ್ಕೇಶನಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಹೆಲ್ದಿ ಮಕ್ಕಳಿಗೆ ತಯಾರು ಮಾಡಬೇಕು. ಮಾಡಿದ್ದಾಗ ಒಳ್ಳೆ ನಮ್ಮ ಸ ಒಳ್ಳೆ ಸಮಾಜ ನಿರ್ಮಾಣ ಆಗ್ತದೆ. ಮತ್ತು ಎಲ್ಲ ಶಾಲೆಗಳಿಗೆ ಏನಂದ್ರೆ ಒಬ್ಬ ದೈಹಿಕ ಶಿಕ್ಷಕ ಅವಶ್ಯಕವಾಗಿ ಬೇಕು. ಮತ್ತು ದೈಹಿಕ ಶಿಕ್ಷಕ ಇದ್ದರೂ ಸದೃಢವಾಗಿರಬೇಕು, ಸಮರ್ಥವಾಗಿರಬೇಕು, ಅವ್ರು ಕೆಲಸ ಮಾಡಿರಬೇಕು. ಅಂಥ ಶಿಕ್ಷಕರು ಸರ್ಕಾರ ಆಯ್ಕೆ ಮಾಡಿಕೊಂಡು ಇವತ್ತೇನಂದ್ರೆ ಈ ಸಂಘನೂ ಏನಂದ್ರೆ ಒಳ್ಳೆ ರೀತಿಯಿಂದ ಕೆಲಸ ಮಾಡಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಭೀಮಣ್ಣ ಹಡ್ಪದ್, ನಿವೃತ್ತ ಮುಖ್ಯ ಶಿಕ್ಷಕರು, ಕರ್ನಾಟಕದ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು, ಇದು ರೀ ಅಮಲಾಪುರದಿಂದ ಅಮಲಾಪುರದಿಂದ ರಿಟೈರ್ ಆಗಿದ್ದೇನೆ ರೀ ನಾನು. ಧನ್ಯವಾದ ರೀ.